ನಮಸ್ಕಾರ, ಮಾರ್ಗದರ್ಶಿ ಕೋಚಿಂಗ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಯಾವ್ದ್ರ ಬಗ್ಗೆ ಕ್ಲಾಸ್ ಮಾಡ್ತೀನಪ್ಪ ಅಂದರೆ ನೋಡಿ, ನಮ್ಮ ರಾಜ್ಯದ ಅತಿ ದೊಡ್ಡ ಪ್ರಶಸ್ತಿಯಾಗಿರುವಂಥ ಕರ್ನಾಟಕ ರತ್ನ ಪ್ರಶಸ್ತಿ ಹಾಗೂ ದೇಶದ ಸಾಹಿತ್ಯದಲ್ಲಿ ಕೊಡುವಂತಹ ಶ್ರೇಷ್ಠ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಇವೆರಡು ಪ್ರಶಸ್ತಿ ಬಗ್ಗೆ ಏನಪ್ಪ ಮಾಹಿತಿಯನ್ನು ಕೊಡ್ತೀನಂತೆ. ಓಕೆ, ಸ್ಟಾರ್ಟ್ ಮಾಡೋಣ್ರಿ. ಫಸ್ಟ್ ಕರ್ನಾಟಕ ರತ್ನ ಪ್ರಶಸ್ತಿ, ಓಕೆನಾ? ಇದು ಭಾಳಷ್ಟು ಚರ್ಚೆಯಲ್ಲಿದೆ ಈ ಪ್ರೆಸೆಂಟ್. ಯಾಕಪ್ಪ ಅಂದ್ರೆ ರೀಸೆಂಟ್ಲಿ ಇತ್ತೀಚೆಗೆ ಇಬ್ಬರನ್ನ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡುವ ಶಿಫಾರಸು ನಡೀತಾ ಇದೆ. ಹಾಗಾಗಿ ಅದ್ರ ಲಿಂಕ್ ಕೊಟ್ಟು ಏನು ಮಾಡ್ತಾನೆ ರೀ, GK ಕೇಳ್ತಿರ್ತಾನೆ. ಓಕೆ ನೋಡಿ, ಕರ್ನಾಟಕ ರತ್ನ ಪ್ರಶಸ್ತಿ ರಾಜ್ಯದ ಅತಿ ದೊಡ್ಡ ಪ್ರಶಸ್ತಿಯಾಗಿದೆ. ಇದ್ರ ಮುಂದೆ ಯಾವ ಅವಾರ್ಡು ಇಲ್ಲರಿ ನಮ್ಮ ಸ್ಟೇಟಲ್ಲಿ. ಕರ್ನಾಟಕದ ಅಥವಾ ರಾಜ್ಯದ ಅತಿ ದೊಡ್ಡ ಪ್ರಶಸ್ತಿಯಾಗಿದೆ. ಎರಡನೇ ಪಾಯಿಂಟು, ರಾಜ್ಯದ ಒಂದನೇ ಪ್ರಶಸ್ತಿಯಾಗಿದೆ. ನೋಡಿ, ರಾಜ್ಯದ ಒಂದನೇ ಅತ್ಯುನ್ನತ ಪ್ರಶಸ್ತಿ ರೀ. ರಾಜ್ಯದ ಎರಡನೇ ದೊಡ್ಡ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅಥವಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಕರಿತೀವಿ. ಓಕೆ, ಹಾಗಾದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಯಾವಾಗ ಸ್ಥಾಪನೆ ಆಯ್ತು ಅಂತ ಕೇಳ್ತಾ ನೋಡಿ, 1991, 1992 ಏನಪ್ಪ ಅಂದ್ರೆ ಸ್ಥಾಪನೆ ಆಗಿರ್ತಾರೆ. ಹಾಗಾದ್ರೆ ಯಾರು ಸ್ಥಾಪಕರು? ಎಸ್ ಬಂಗಾರಪ್ಪ. ಎಸ್ ಬಂಗಾರಪ್ಪ ಅವ್ರು ಏನಪ್ಪ ಸ್ಥಾಪನೆ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ಸ್ ಕೇಳ್ತಾ ನೋಡಿ, ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡುವ ಕ್ಷೇತ್ರ ಯಾವ ಕ್ಷೇತ್ರದಲ್ಲಿ ಕೊಡ್ತಾರೆ ಅಂತ ಕೇಳ್ತಾನೆ ಕ್ವಶನ್ಸ. ನಾಗರಿಕ ಸೇವಾ. ನಾಗರಿಕ ಸೇವಾ ಅಂದ್ರೆ ನಾಗರಿಕರಲ್ಲಿ ಎಲ್ಲ ಸೇವೆ ಬಂದ್ಬಿಡ್ತು. ಅಂದರೆ ಶಿಕ್ಷಣ, ಸಾಹಿತ್ಯ, ಸಿನಿಮಾ ಇತ್ಯಾದಿ ಎಲ್ಲ ಕ್ಷೇತ್ರ ಬರ್ತವೆ. ಅಂದರೆ ಶಿಕ್ಷಣ, ಸಾಹಿತ್ಯ, ಸಿನಿಮಾ, ಕ್ರೀಡೆ, ರಾಜಕೀಯ, ಸಾಮಾಜಿಕ ಸೇವೆ, ವೈದ್ಯಕೀಯ ಎಲ್ಲನೂ ಕ್ಷೇತ್ರದಲ್ಲಿ ಇತ್ಯಾದಿ. ನಾಗರಿಕ ಸೇವೆ ಅಂದರೆ ಇತ್ಯಾದಿ ಎಲ್ಲ ಬಂದ್ಬಿಡ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಆಯ್ಕೆ ಸಮಿತಿಯ ಮುಖ್ಯಸ್ಥರು ಯಾರಿರ್ತಾರೆ? ಮುಖ್ಯಮಂತ್ರಿ ಆಗಿರ್ತಾರೆ, CM ಆಗಿರ್ತಾರೆ. ಪ್ರದಾನ ಮಾಡುವವರು ರಾಜ್ಯಪಾಲರು. ನೋಡಿ, ಆಯ್ಕೆ ಸಮಿತಿ ಮುಖ್ಯಸ್ಥರು ಮುಖ್ಯಮಂತ್ರಿ, ಪ್ರದಾನ ಮಾಡುವವರು ನೀಡುವವರು ರಾಜ್ಯಪಾಲರು ನೀಡ್ತಾರೆ. ಒಟ್ಟಾರೆ ಇಲ್ಲಿಯವರೆಗೆ 10 ಜನ ವಿಜೇತರಾಗಿದ್ದಾರೆ. ನೋಡಿ, ಇಲ್ಲಿ ತನಕ ಒಟ್ಟಾರೆ ಎಷ್ಟಪ್ಪ 10 ಜನ ಏನಪ್ಪ ಅಂದ್ರೆ ವಿಜೇತರು ಏನಪ್ಪ ಅಂದ್ರೆ ಆಗಿದ್ದಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಪಡೆದಂತ ಮೊದಲ ಸಾಹಿತಿ ಯಾರಪ್ಪ ಅಂತ ಕೇಳ್ತಾರೆ ನೋಡಿ, ಕುವೆಂಪು. ನೋಡಿ, ಫಸ್ಟ್ ತೊಗೊಂಡ್ರೆ ಯಾರಪ್ಪ ಅಂದ್ರೆ ಕುವೆಂಪು ಆಗಿರ್ತಾರೆ. ಯಾವ ಕ್ಷೇತ್ರ ನೋಡಿ, ಸಾಹಿತ್ಯದಲ್ಲಿ. ಹಾಗಾದ್ರೆ ಕುವೆಂಪು ಯಾವ ವರ್ಷ? 1992. ಕ್ವಶನ್ಸ್ ಕೇಳ್ತಾನ, ಕರ್ನಾಟಕ ರತ್ನ ಪ್ರಶಸ್ತಿ ತಗೊಂಡಂತಹ ಮೊದಲ ವ್ಯಕ್ತಿ ಕುವೆಂಪು, ಯಾವ ಕ್ಷೇತ್ರ? ಸಾಹಿತ್ಯ. ವರ್ಷಕ್ಕೆ 1992 ಆಗಿರ್ತದೆ. ನೆಕ್ಸ್ಟ್ ನೋಡಿ, ಕರ್ನಾಟಕ ರತ್ನ ಪ್ರಶಸ್ತಿ ತಗೊಂಡಂತಹ ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ತಾರೆ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಕ್ಷೇತ್ರ ಸಿನಿಮಾದಲ್ಲಿ ತೊಗೊಂಡಿರ್ತಾರೆ. ಹಾಗಾದ್ರೆ ಯಾವ ವರ್ಷ ಅಂತ ಕೇಳಿದ್ರೆ 1992 ವರ್ಷಕ್ಕೆ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. 1992 ಇಯರ್ ಏನಪ್ಪ ಅಂದ್ರೆ ತೊಗೊಂಡಿರ್ತಾರ.
ನೆಕ್ಸ್ಟ್ ಕರ್ನಾಟಕ ರತ್ನ ಪ್ರಶಸ್ತಿ ತಗೊಂಡಂತ ಮೂರನೇ ವ್ಯಕ್ತಿ ಎಸ್ ನಿಜಲಿಂಗಪ್ಪ. ಯಾವ ಕ್ಷೇತ್ರ? ರಾಜಕೀಯ ಕ್ಷೇತ್ರ ತಗೊಂಡಿರ್ತಾರೆ. ವರ್ಷ ಅಂದ್ರೆ 1999 ಏನಪ್ಪ ಅಂದ್ರೆ ಆಗಿರ್ತದೆ. ನಿಜಲಿಂಗಪ್ಪ ರಾಜಕೀಯ 1999, 1999ರಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ತಗೊಂಡಿರ್ತಾರೆ. ಅದೇ ರೀತಿ ಕರ್ನಾಟಕ ಪ್ರಶಸ್ತಿ ತಗೊಂಡಂತ ಇನ್ನೊಬ್ಬ ವ್ಯಕ್ತಿ ಯಾರಂತ ಕೇಳ್ತಾರೆ ನೋಡಿ, CNR Rao, CNR Rao ಅಂತ ಕರಿತೀವಿ. ಕ್ಷೇತ್ರ ವಿಜ್ಞಾನ. ವರ್ಷಕ್ಕೆ ಅಂದರೆ 2000 ಇಸ್ವಿಯಲ್ಲಿ ತೊಗೊಂಡಿರ್ತಾರೆ. ಯಾವ ಇಸ್ವಿ ರೀ? 2000 ಇಸ್ವಿಯಲ್ಲಿ ತೊಗೊಂಡಿರ್ತಾರ. ನೆಕ್ಸ್ಟ್ ಕರ್ನಾಟಕ ಪ್ರಶಸ್ತಿ ತೊಗೊಂಡಂತ ಇನ್ನೊಬ್ಬರು ವ್ಯಕ್ತಿ ದೇವಿ ಪ್ರಸಾದ್ ಶೆಟ್ಟಿ. ನೋಡಿ, ಯಾವ ಶೆಟ್ಟಿ ರೀ? ದೇವಿ ಪ್ರಸಾದ್ ಶೆಟ್ಟಿ ಆಗಿರ್ತಾರೆ. ಯಾವ ಕ್ಷೇತ್ರಪ್ಪ ಅಂದ್ರೆ ವೈದ್ಯಕೀಯ ಕ್ಷೇತ್ರ. ನೋಡ್ರಿ, ವೈದ್ಯಕೀಯ ಕ್ಷೇತ್ರ. ಯಾವ ವರ್ಷ ಅಂದ್ರ 2001ರಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಏನಪ್ಪ ಅಂದ್ರೆ ಅವ್ರು ತೊಗೊಂಡಿರ್ತಾರ. ಓಕೆ, ಕರ್ನಾಟಕ ರತ್ನ ಪ್ರಶಸ್ತಿ ಅಂತ ಇನ್ನೊಬ್ಬ ವ್ಯಕ್ತಿ, ಆರನೇ ವ್ಯಕ್ತಿ ಭೀಮಸೇನ್ ಜೋಶಿ. ನೋಡಿ, ಭೀಮಸೇನ್ ಜೋಶಿ ತೊಗೊಂಡಿರ್ತಾರ. ಹಾಗಾದ್ರ ಯಾವ ಕ್ಷೇತ್ರ ಅಂತ ನೋಡಿ, ಸಂಗೀತ ಕ್ಷೇತ್ರದಾಗ ಏನಪ್ಪ ತೊಗೊಂಡಿರ್ತಾರ ಅವರು. ಹಾಗಾದ್ರ ವರ್ಷಕ್ಕೆ ಅದರ 2005ರಲ್ಲಿ ಏನಪ್ಪ ಅಂದ್ರ ತೊಗೊಂಡಿರ್ತಾರ ನೋಡಿ, 2005. ನೆಕ್ಸ್ಟ್ ಕರ್ನಾಟಕ ರತ್ನ ಪ್ರಶಸ್ತಿ ತೊಗೊಂಡಂತ ಏಳನೇ ವ್ಯಕ್ತಿ ಶಿವಕುಮಾರ್ ಸ್ವಾಮೀಜಿ. ಶಿವಕುಮಾರ್ ಸ್ವಾಮೀಜಿ ತೊಗೊಂಡಿದ್ದಾರೆ. ಯಾವ ಕ್ಷೇತ್ರ? ಸಾಮಾಜಿಕ ಸೇವೆ ಆಗಿರ್ತದ. ಹಾಗಾದ್ರೆ ವರ್ಷಕ್ಕೆ ಅದರ 2007 ಆಗಿರ್ತದೆ ನೋಡಿ, ಸಾಮಾಜಿಕ ಸೇವೆ 2007 ಆಗಿರ್ತದೆ. ನೆಕ್ಸ್ಟ್ ಕರ್ನಾಟಕ ರತ್ನ ತಗೊಂಡಂತ ಇನ್ನೊಬ್ಬರ ವ್ಯಕ್ತಿ they Javaregowda. ಯಾವ ಗೌಡ ರೀ? They Javaregowda. ಕ್ಷೇತ್ರಕ್ಕೆ ಅದರ ಶಿಕ್ಷಣ ಮತ್ತು ಸಾಹಿತ್ಯ ಆಗಿರ್ತದ. ಹಾಗಾದ್ರೆ ವರ್ಷಕ್ಕೆ ಅದ್ರ 2008ಕ್ಕೆ ಏನಪ್ಪ ಅಂದ್ರ ತಗೊಂಡಿರ್ತಾರೆ. ನೆಕ್ಸ್ಟ್ ಕರ್ನಾಟಕ ರತ್ನ ಇನ್ನೊಬ್ಬ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ. ವೀರೇಂದ್ರ ಹೆಗ್ಗಡೆ ಕೂಡ ಕರ್ನಾಟಕ ರತ್ನ ತಗೊಂಡಿದ್ದಾರೆ. ಯಾವ ಕ್ಷೇತ್ರ? ಸಾಮಾಜಿಕ ಸೇವೆ. ವರ್ಷಕ್ಕೆ ದರ 2009 ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ತಗೊಂಡಂತ 10ನೇ ವ್ಯಕ್ತಿ ಪುನೀತ್ ರಾಜ್ಕುಮಾರ್. ಕ್ಷೇತ್ರಕ್ಕೆ ದರ ಸಿನಿಮಾ ಮತ್ತು ಸಾಮಾಜಿಕ ಸೇವೆ. ವರ್ಷಕ್ಕೆ ದರ 2021, 22 ಎರಡು ಮೆನ್ಷನ್ ಮಾಡ್ಬೇಕು. 2021ನೇ ಘೋಷಣೆ ಮಾಡಿರ್ತಾರೆ, 22ರ ಕೊಟ್ಟಿರ್ತಾರೆ. ಹಂಗೆ ಏನು ಹೇಳ್ಬೇಕ್ರಿ? 2021-22ನೇ ಸಾಲಿನ ಯಾರು ತೊಗೊಂಡ್ರಿ? ಪುನೀತ್ ರಾಜ್ಕುಮಾರ್ ಏನಪ್ಪ ಅಂದ್ರೆ ತೊಗೊಂಡಿರ್ತಾರ. ಇವರು ಮರಣೋತ್ತರವಾಗಿ ಏನಪ್ಪ ಅಂದ್ರೆ ನೀಡಲಾಗಿರ್ತದೆ ಇವರಿಗೆ. ಓಕೆ, ಸೊ ಈ ಥರ ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ಏನಪ್ಪ ಅಂದ್ರೆ ಮಾಹಿತಿ ಆಗಿರ್ತದೆ ನೋಡಿ. ಇದು ಫಾಸ್ಟ್ ಏನಪ್ಪ ಕರ್ನಾಟಕ ರತ್ನ ಬಗ್ಗೆ ಹೇಳ್ತೀನಿ ನೋಡಿ. ಕರ್ನಾಟಕ ರತ್ನ ಪ್ರಶಸ್ತಿ ಏನಪ್ಪ ಅಂದ್ರೆ ನೋಡಿ, ಕರ್ನಾಟಕ ರತ್ನ ಪ್ರಶಸ್ತಿ ಏನಪ್ಪ ನಮ್ಮ ರಾಜ್ಯದ ಅತಿ ದೊಡ್ಡ ಪ್ರಶಸ್ತಿ ಆಗಿರ್ತದೆ, ಹೌದಲ್ರಿ? ನಮ್ಮ ರಾಜ್ಯದ ದೊಡ್ಡ ಪ್ರಶಸ್ತಿ ಆಗಿರ್ತದೆ. ಹಾಗಾದ್ರೆ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೋಡಿ, ಕರ್ನಾಟಕ ರತ್ನ ಪ್ರಶಸ್ತಿ ಏನಪ್ಪ ಅಂದ್ರೆ ಇದನ್ನ ಯಾವ ಕ್ಷೇತ್ರದಲ್ಲಿ ಕೊಡ್ತಾರೆ? ಸಾಹಿತ್ಯ, ವಿಜ್ಞಾನ, ವೈದ್ಯಕೀಯ ಇತ್ಯಾದಿ ಕ್ಷೇತ್ರದಲ್ಲಿ ಕೊಡ್ತಾರ. ಕರ್ನಾಟಕ ರತ್ನ ಪ್ರಶಸ್ತಿ ಯಾರು ಸ್ಥಾಪನೆ ಮಾಡಿದ್ರಿ? ಎಸ್ ಬಂಗಾರಪ್ಪ ಅವರು ಸ್ಥಾಪನೆ ಮಾಡ್ತಾರೆ. ಯಾರೀ? ಎಸ್ ಬಂಗಾರಪ್ಪ. ಯಾವ ವರ್ಷ? 1991-92ರಲ್ಲಿ. ಮೊದಲು ಪಡೆದ ಸಾಹಿತಿ ಯಾರಿ? ಕುವೆಂಪು. ಈ ಥರ ಕ್ವಶನ್ ಕೇಳ್ತಾನೆ. ಮೊದಲು ಪಡೆದ ಸಾಹಿತಿ ಕುವೆಂಪು. ಮೊದಲ ಪಡೆದ ವೈದ್ಯಕೀಯ ಕ್ಷೇತ್ರ ದೇವಿ ಪ್ರಸಾದ್ ಶೆಟ್ಟಿ. ಮೊದಲ ಪಡೆದ ವಿಜ್ಞಾನಿ CNR Rao. ಮೊದಲು ಪಡೆದ ಸಂಗೀತ ಕ್ಷೇತ್ರ ಭೀಮಸೇನ್ ಜೋಶಿ. ಮೊದಲು ಪಡೆದ ಸಾಮಾಜಿಕ ಕ್ಷೇತ್ರ ಶಿವಕುಮಾರ್ ಸ್ವಾಮೀಜಿ. ಎರಡನೇ ಸಾಮಾಜಿಕ ಸೇವಾ, ಸಾಮಾಜಿಕ ಕ್ಷೇತ್ರದಲ್ಲಿ ಇನ್ನೊಬ್ಬರು ಯಾರಪ್ಪ ಅಂದ್ರೆ ವೀರೇಂದ್ರ ಹೆಗ್ಗಡೆ. ಕನ್ನಡ ರತ್ನ ತಗೊಂಡಂತ ಮೊದಲ ರಾಜಕಾರಣಿ ಎಸ್ ನಿಜಲಿಂಗಪ್ಪ.
ಕರ್ನಾಟಕ ರತ್ನ ಮೊದಲ ಸಿನಿಮಾ ಕ್ಷೇತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕರ್ನಾಟಕ ತಗೊಂಡಂಥ ಎರಡನೇ ಸಿನಿಮಾ ಕ್ಷೇತ್ರದಲ್ಲಿ ವ್ಯಕ್ತಿ ಅಂದರೆ ಪುನೀತ್ ರಾಜ್ಕುಮಾರ್. ಇದೇ ಥರ ಕ್ವಶನ್ಸ್ ಏನಪ್ಪ ಅಂದ್ರೆ ಕೇಳ್ತಿರ್ತಾನೆ. ಸೊ ಇಲ್ಲಿ ತನಕ ಕರ್ನಾಟಕ ರತ್ನ ಪ್ರಶಸ್ತಿ ಎಷ್ಟು ಜನ ತೊಗೊಂಡ್ರಪ್ಪ ಅಂದ್ರೆ 10 ಜನ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ಓಕೆ, ಇದು ಕರ್ನಾಟಕ ರತ್ನ ಬಗ್ಗೆ ಪ್ರಶಸ್ತಿ ಮಾಹಿತಿ ಆಗಿರ್ತಾರೆ. ನೆಕ್ಸ್ಟ್ ಇವಾಗ ನೋಡಿ ಜ್ಞಾನಪೀಠ ಪ್ರಶಸ್ತಿ, ಇದು ಕೂಡ ಇಂಪಾರ್ಟೆಂಟ್ ನೋಡಿ. ಇಷ್ಟೊತ್ತು ನಾವೇನಪ್ಪ ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ಚರ್ಚೆ ಮಾಡಿದೇವಿ. ಇವಾಗ ಯಾವುದಪ್ಪ ಅಂದ್ರೆ ಜ್ಞಾನಪೀಠ ನೋಡಿ, ಯಾವ ಪ್ರಶಸ್ತಿ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಇಂಪಾರ್ಟೆಂಟ್. ನಮ್ಮ ದೇಶದ ಭಾರತದ ಸಾಹಿತ್ಯದಲ್ಲಿ ನೀಡುವ ಅತಿ ದೊಡ್ಡ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಆಗಿರ್ತಾರೆ. ನಮ್ಮ ದೇಶದ ನಾಗರಿಕ ಸೇವೆಯಲ್ಲಿ ಕೊಡೋದು ಭಾರತ ರತ್ನ. ನಮ್ಮ ದೇಶದ ಗಣಿತ ಕ್ಷೇತ್ರದಲ್ಲಿ ಕೊಡೋದು ರಾಮಾನುಜನ್ ಅಥವಾ ಶಸ್ತ್ರ ಪ್ರಶಸ್ತಿ. ನಮ್ಮ ದೇಶದ ವಿಜ್ಞಾನದಲ್ಲಿ ಕೊಡೋದು ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ. ನಮ್ಮ ದೇಶ ಸಿನಿಮಾದಲ್ಲಿ ಕೊಡೋದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ನಮ್ಮ ದೇಶದಲ್ಲಿ ಕ್ರೀಡೆಯಲ್ಲಿ ಕೊಡೋದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ. ನಮ್ಮ ದೇಶದ ಶೌರ್ಯ ಕ್ಷೇತ್ರದಲ್ಲಿ ಕೊಡೋದು ಪರಮವೀರ ಚಕ್ರ. ಈ ಥರ ಬರ್ತಾವಲ್ರಿ. ಅದೇ ರೀತಿ ನಮ್ಮ ದೇಶದ, ನಮ್ಮ ಭಾರತದ ಸಾಹಿತ್ಯದಲ್ಲಿ ಕೊಡುವ ಅತಿ ದೊಡ್ಡ ಪ್ರಶಸ್ತಿ, ಸಾಹಿತ್ಯದಲ್ಲಿ ನೀಡುವ ಒಂದನೇ ದೊಡ್ಡ ಪ್ರಶಸ್ತಿ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಏನಪ್ಪ ಅಂದ ಆಗಿರ್ತದೆ. ಓಕೆ, ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಭಾರತ ದೇಶದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯಾಗಿದೆ ನೋಡಿ, ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ. ಹಾಗಾದ್ರೆ ಜ್ಞಾನಪೀಠದಲ್ಲಿ ಕೊಡುವಂಥ ಎರಡನೇ ಸಾಹಿತ್ಯ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರ್ತದೆ. ಹಾಗಾದ್ರೆ ಈ ನೋಡಿ, ಭಾರತ ಸಂವಿಧಾನದ 8ನೇ ಅನುಸೂಚಿ 17ನೇ ಭಾಗದಲ್ಲಿ ಕಂಡುಬರುವ 22 ಭಾಷೆಗಳು ಏನಪ್ಪ ಅಂದ್ರೆ ನೀಡಲಾಗ್ತದೆ. ಯಾವಾಗ ಸ್ಥಾಪನೆ ಆಯಿತು? 22 ಮೇ 1961. ಇಯರ್ ನೆನಪು ಸ್ಪೆಷಲಿ. ಜ್ಞಾನಪೀಠ ಪ್ರಶಸ್ತಿ ಯಾವ ಸ್ಥಾಪನೆ ಆಯಿತು? 1961ಕ್ಕೆ ಏನಪ್ಪ ಸ್ಥಾಪನೆ ಆಗಿರ್ತದ. ಸ್ಥಾಪಕರು ಯಾರಿ? ಸಾಹು ಜೈನ್ ಫೌಂಡರ್. ಸ್ಥಾಪಕರು ಕೇಳ್ತಾರ, ಸಾಹು ಜೈನ್ ಏನಪ್ಪ ಅಂದ್ರ ಸ್ಥಾಪನೆ ಮಾಡಿರ್ತಾರೆ. ಇದ್ರ ಬಗ್ಗೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೆಕ್ಸ್ಟ್ ಪಾಯಿಂಟ್ಸ್ ಕೇಳ್ತಾನ. ಹಾಗಾದ್ರೆ ಈ ಜ್ಞಾನಪೀಠ ಪ್ರಶಸ್ತಿ ಏನಪ್ಪಾ ಅಂದ್ರ, ಈ ಜ್ಞಾನಪೀಠ ಪ್ರಶಸ್ತಿ ಇದನ್ನ ಯಾವಾಗ ಸ್ಥಾಪನೆ ಗೊತ್ತಾಯ್ತು? 1961. ಈ ನೀಡಲು ಪ್ರಾರಂಭ ಯಾವಾಗ ಮಾಡ್ರ ಕೇಳ್ತಾನ, 1965. ನೋಡಿ, ಜ್ಞಾನಪೀಠ ಸ್ಥಾಪನೆ ಆಗಿದ್ದು 1961, ನೀಡಲು ಆರಂಭಿಸಿದ್ದು 1965. ಕನ್ಫ್ಯೂಸ್ ಮಾಡ್ಕೋಬಾರ್ದು. 1961 ಸ್ಥಾಪನೆ, ನೀಡಲು ಪ್ರಾರಂಭ 1965 ಆಗಿರ್ತದ. ಯಾರು ಆಯೋಜನೆ ಮಾಡ್ತಾರೆ ನೋಡಿ? ಜ್ಞಾನಪೀಠ ಟ್ರಸ್ಟ್ ದೆಹಲಿ. ನೋಡಿ, ಜ್ಞಾನಪೀಠ ಟ್ರಸ್ಟ್ ದೆಹಲಿದವ್ರು ಏನಪ್ಪ ಅಂದ್ರ ಆಯೋಜನೆ ಮಾಡ್ತಾರ. ನೀಡುವ ವ್ಯಕ್ತಿ ರಾಷ್ಟ್ರಪತಿ, ನೀಡುವ ಸ್ಥಳ ರವೀಂದ್ರ ಭವನ ದೆಹಲಿ. ನೋಡಿ, ರವೀಂದ್ರ ಭವನ ದೆಹಲಿ ಏನಪ್ಪ ಅಂದ್ರ ಕೊಡ್ತಾರೆ. ನೆಕ್ಸ್ಟ್ ನೋಡಿ, ಹಾಗಾದ್ರೆ ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಪ್ರೈಸ್ ಮನಿ, ಎಷ್ಟು ಮೊತ್ತ ಅಂತ ಕೇಳಿದ್ರೆ 11 ಲಕ್ಷ ಇರ್ತದೆ. ಮತ್ತೊಂದು ಕಂಚಿನ ವಾಗ್ದೇಹಿ ಮೂರ್ತಿ ಸರಸ್ವತಿ ಮತ್ತು ಪ್ರಶಸ್ತಿ ಪತ್ರ ಇರ್ತದೆ. ಅಂದರೆ ಮೊತ್ತ 11 ಲಕ್ಷ ಅಂತ ಹೇಳಬೇಕು. ಮತ್ತು ಸರಸ್ವತಿ ಒಂದು ಮೂರ್ತಿ ಇರ್ತದೆ, ಯಾವ ಮಿಶ್ರಿತ? ಕಂಚಿನ ಒಂದು ಮಿಶ್ರಿತ ಏನಪ್ಪ ಅಂದ್ರೆ ಮೂರ್ತಿ ಆಗಿರ್ತದೆ. ನೆಕ್ಸ್ಟ್, ಈ ಪ್ರಶಸ್ತಿಯನ್ನು ಒಟ್ಟು 58 ಬಾರಿ ಘೋಷಣೆ ಆಗಿದೆ ಮತ್ತು 64 ಜನರಿಗೆ ನೀಡಲಾಗಿದೆ. ಇದು ಇಂಪಾರ್ಟೆಂಟ್ ನೋಡ್ರಿ. ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಎಷ್ಟನೇ ಆವೃತ್ತಿ ಮುಗಿತಪ್ಪ ಇತ್ತೀಚೆಗೆ ಅಂದ್ರೆ 58ನೇ ಆವೃತ್ತಿ. ಅಂದ್ರೆ 58 ಬಾರಿ ಘೋಷಣೆ ಮಾಡಿದ್ದಾರೆ. 58ನೇ ಆವೃತ್ತಿ ಮುಗೀತು ಜ್ಞಾನಪೀಠ. ಎಷ್ಟು ಜನ ತೊಗೊಂಡ್ರಿ ಇಲ್ಲಿ ತನಕ? ಒಟ್ಟಾರೆ ಇಲ್ಲಿ ತನಕ ವಿಜೇತರು ಅಂತ ಕೇಳಿದ್ರೆ 64 ಜನ.
ಜ್ಞಾನಪೀಠ ಅವಾರ್ಡ್ ಆವೃತ್ತಿ 58. ಎಷ್ಟು ಜನ ತೊಗೊಂಡಿದಾರಪ್ಪ ಅಂದ್ರೆ 64 ಜನ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಈ ಜ್ಞಾನಪೀಠ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ ಈ ಪ್ರಶಸ್ತಿ ಪಡೆದವರು ನೋಡಿ, ಜ್ಞಾನಪೀಠ ಪ್ರಶಸ್ತಿ ಫಸ್ಟ್ ಮೊಟ್ಟ ಮೊದಲು ಪಡೆದವರು ಯಾರಂತ ಕೇಳ್ತಾನ, ಜಿ ಶಂಕರ್ ಕುರುಪ್. ನೋಡಿ, ಜಿ ಶಂಕರ್ ಕುರುಪ್ ಏನಪ್ಪ ತಗೊಂಡಿರ್ತಾರ. ಹಾಗಾದರೆ 1965ರಲ್ಲಿ ಮಲಯಾಳಂ ಭಾಷೆಗೆ ಒಡಕುಳಲ್ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ನೀಡಲಾಯಿತು. ನೋಡಿ, ಜ್ಞಾನಪೀಠ ನಮ್ಮ ದೇಶ ಅತ್ಯುನ್ನತ ಸಾಹಿತ್ಯದಲ್ಲಿ ಕೊಡೋದು ಜ್ಞಾನಪೀಠ ಪ್ರಶಸ್ತಿ. ಈ ತಗೊಂಡಂತ ಮೊದಲಿಗೆ ಯಾರಪ್ಪ ಅಂತ ಕೇಳಿದ್ರ ಜಿ ಶಂಕರ್ ಕುರುಪ್ ಆಗಿರ್ತಾರೆ. ಯಾವ ಭಾಷೆ ತೊಗೊಂಡ್ರಪ್ಪ ಅಂತ ಕೇಳ್ತಾರ, ಮಲಯಾಳಂ ಭಾಷೆ ತೊಗೊಂಡಿರ್ತಾರ. ಅವ್ರದ್ದು ಕೃತಿ ಯಾವ್ದಪ್ಪ ಅಂತ ಕೇಳಿದ್ರೆ ಒಡಕುಳಲ್, ಒಡಕುಳಲ್ ಕೃತಿ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಎರಡನೇ ಬಾರಿ ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರೆ ತಾರಾಶಂಕರ್ 1966ರಲ್ಲಿ. ಯಾವ ಭಾಷೆ ಕೇಳ್ತಾರ, ಬಂಗಾಳಿ ಭಾಷೆ. ಯಾವ ಕೃತಿ ಅಂದ್ರ ಗಣದೇವತಾ ಕೃತಿ, ಗಣದೇವತಾ ಕೃತಿ ಏನಪ್ಪ ಅಂದ್ರ ತಗೊಂಡಿರ್ತಾರೆ. ನೆಕ್ಸ್ಟ್ ನೋಡಿ, ಈ ಪ್ರಶಸ್ತಿ ಪಡೆದ ಪ್ರಥಮ ಮಹಿಳೆ, ಇದು ಇಂಪಾರ್ಟೆಂಟ್ ರೀ. ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಮೊದಲ ಮಹಿಳೆ ಆಶಾಪೂರ್ಣ ದೇವಿ ಆಗಿರ್ತಾರ. ಹಾಗಾದರೆ ಯಾವ ವರ್ಷ? 1976ರಲ್ಲಿ ತಗೊಂಡಿರ್ತಾರೆ. ಯಾವ ಭಾಷೆ? ಬಂಗಾಳಿ ಭಾಷೆ ತಗೊಂಡಿರ್ತಾರ. ಯಾವ ಕೃತಿ ಅಂದ್ರ ದೇವಿ ಫಲಶ್ರುತಿ ಎಂಬ ಆ ಕೃತಿ ಏನಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿ ಅವರಿಗೆ ದೊರಕಿದಿರ್ತದೆ, ಸಿಕ್ಕಿರುತ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಅತಿ ಹೆಚ್ಚು ಜ್ಞಾನಪೀಠ ದೊರಕಿದ ಭಾಷೆ ಹಿಂದಿ. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಯಾವ ಒಂದು ಭಾಷೆ ಸಿಕ್ಕಿದಪ್ಪ ಅಂದ್ರ ಹಿಂದಿ ಭಾಷೆಗೆ ರೀ. ಎಷ್ಟು? 11ಕ್ಕೂ ಪ್ಲಸ್ ಅಥವಾ 11 ಭಾಷೆ ಕೊಟ್ಟಿದ್ದಾರೆ. ಹಿಂದಿದಲ್ಲಿ 11 ವ್ಯಕ್ತಿಗಳು ಕೊಟ್ಟಿದ್ದಾರೆ. ಹಾಗಾದ್ರೆ ಅತಿ ಹೆಚ್ಚು ಜ್ಞಾನಪೀಠ ದೊರಕಿದ ಎರಡನೇ ಭಾಷೆ ಕನ್ನಡ. ಅಂದ್ರೆ ಕರ್ನಾಟಕದವರು. ಕನ್ನಡದವರು ಎಷ್ಟು ಜ್ಞಾನಪೀಠ ಸಿಕ್ಕವ್ರಿ? 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದಾವೆ. ಅವು ಕೂಡ ಕ್ವಶನ್ಸ್ ಕೇಳ್ತಾ ನೋಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ. ಇಲ್ಲ ನೋಡಿ, ಫಸ್ಟ್ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಮೊದಲ ಕನ್ನಡಿಗ ಯಾರೀ? ಕುವೆಂಪು. ಯಾರೀ? ಕುವೆಂಪು. ಯಾವ ಕೃತಿ? ಶ್ರೀ ರಾಮಾಯಣ ದರ್ಶನಂ. ಶ್ರೀ ರಾಮಾಯಣ ದರ್ಶನಂ ಕೃತಿ ಏನಪ್ಪ ತೊಗೊಂಡಿರ್ತಾರ. ಹಾಗಾದ್ರೆ ಯಾವ ವರ್ಷದಲ್ಲಿ? 1967, 1967ರಲ್ಲಿ ತೊಗೊಂಡಿರ್ತಾರೆ. ಓಕೆ, ಈ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಂತ ಎರಡನೇ ವ್ಯಕ್ತಿ ಕನ್ನಡಿಗ ಯಾರೀ? ದರಾ ಬೇಂದ್ರೆ. ಯಾವ ಕೃತಿ? ನಾಲ್ಕು ತಂತಿ. ವರ್ಷಕ್ಕೆಂದ್ರೆ 1973, 1973ರಲ್ಲಿ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ನೆಕ್ಸ್ಟ್ ಈ ಜ್ಞಾನಪೀಠ ತಗೊಂಡಂತ ಮೂರನೇ ವ್ಯಕ್ತಿ ನೋಡಿ, ಶಿವರಾಮ್ ಕಾರಂತ. ಮೂರನೇ ಕನ್ನಡಿಗ ಶಿವರಾಮ್ ಕಾರಂತ. ಕೃತಿ ಕೇಳಿದ್ರ ಮುಕ್ಕಜ್ಜಿಯ ಕನಸುಗಳು. ಯಾವ ವರ್ಷ ನೋಡಿ? 1977, 1977ಕ್ಕೆ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ಓಕೆನಾ? ನೆಕ್ಸ್ಟ್ ಕೇಳ್ತಾ ನೋಡಿ, ಹಾಗಾದ್ರೆ ಈ ಜ್ಞಾನಪೀಠ ಪ್ರಶಸ್ತಿ ಅಂತ ನಾಲ್ಕನೇ ವ್ಯಕ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಹಾಗಾದ್ರೆ ಯಾವ ಕೃತಿ ನೋಡಿ? ಚಿಕ್ಕವೀರ ರಾಜೇಂದ್ರ. ನೋಡಿ, ಚಿಕ್ಕವೀರ ರಾಜೇಂದ್ರ ಕೃತಿ ತೊಗೊಂಡಿರ್ತಾರ. ಯಾವ ವರ್ಷ? 1983, 1983 ಏನಪ್ಪ ಅಂದ್ರೆ ವೆಂಕಟೇಶ್ ಯಾರಿ? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಏನಪ್ಪ ಅಂದ್ರೆ ತೊಗೊಂಡಿರ್ತಾರೆ. ನೆಕ್ಸ್ಟ್ ಈ ಜ್ಞಾನಪೀಠ ಪ್ರಶಸ್ತಿ ತಗೊಂಡಂತ ಐದನೇ ವ್ಯಕ್ತಿ ನೋಡಿ ವಿಕೃ ಗೋಕಾಕ್. ವಿಕೃ ಗೋಕಾಕ್ ಯಾವ ಕೃತಿ? ಭಾರತ ಸಿಂಧು ರಶ್ಮಿ ಕೃತಿ ತಗೊಂಡಿರ್ತಾರ. ಯಾವ ವರ್ಷ? 1990ಕ್ಕೆ ಏನಪ್ಪ ಅಂದ್ರ ತಗೊಂಡಿರ್ತಾರೆ. ಓಕೆ, ಹಾಗಾದ್ರೆ ಜ್ಞಾನಪೀಠ ಪ್ರಶಸ್ತಿ ನೋಡಿ ತಗೊಂಡಂತ ಆರನೇ ವ್ಯಕ್ತಿ you are Ananthamurthy. ಯಾರೀ? You are Ananthamurthy ಆಗಿರ್ತಾರೆ. ಯಾವ ಕೃತಿ ನೋಡ್ರಿ? ಸಮಗ್ರ ಸಾಹಿತ್ಯ. ಸಮಗ್ರ ಸಾಹಿತ್ಯ ಕೃತಿ ಏನಪ್ಪ ಅಂದ್ರೆ ತಗೊಂಡಿರ್ತಾರ. ಈ ಜ್ಞಾನಪೀಠ ಯಾವ ವರ್ಷಕ್ಕ? 1994ರಲ್ಲಿ ತಗೊಂಡಿರ್ತಾರೆ. ನೆಕ್ಸ್ಟ್ ನೋಡಿ, ಈ ಜ್ಞಾನಪೀಠ ತಗೊಂಡಂತ ಏಳನೇ ವ್ಯಕ್ತಿ ನೋಡಿ ಗಿರೀಶ್ ಕಾರ್ನಾಡ್. ಯಾವ ಕೃತಿ? ಸಮಗ್ರ ಸಾಹಿತ್ಯ ಅನ್ನೋ ಕೃತಿ ಏನಪ್ಪ ತಗೊಂಡಿರ್ತಾರೆ. ಹಾಗಾದ್ರೆ ಯಾವ ವರ್ಷದಲ್ಲಿ? 1998, 1998 ಏನಪ್ಪ ಅಂದ್ರೆ ತಗೊಂಡಿರ್ತಾರ. ಈ ಜ್ಞಾನಪೀಠ ಪ್ರಶಸ್ತಿ ತಗೊಂಡಂತ ಎಂಟನೇ ವ್ಯಕ್ತಿ ನೋಡಿ ಕನ್ನಡಿಗ ಯಾರೀ? ಚಂದ್ರಶೇಖರ್ ಕಂಬಾರ್. ನೋಡಿ ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಕಂಬಾರ್. ಯಾವ ಕೃತಿ ರೀ? ಸಮಗ್ರ ಸಾಹಿತ್ಯಕ್ಕೆ ಆಗಿರ್ತದ. ಯಾವ ವರ್ಷ ಅಂದ್ರೆ 2010ರಲ್ಲಿ. ನೋಡಿ 2010ರಲ್ಲಿ ತಗೊಂಡಿರ್ತಾರ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್, ಇದು ಕೂಡ ಕ್ವಶನ್ಸ್ ಕೇಳ್ತಾನ. ಇತ್ತೀಚೆಗೆ ನೋಡಿ, ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿ, ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಇದು ಇಂಪಾರ್ಟೆಂಟ್, ಇದು ಕೂಡ ಕೇಳ್ತಾನೆ ಕ್ವಶನ್ ಸರಿ ಕರೆಂಟ್ ಅಫೇರ್ಸ್ನಾಗ. ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರು 2021ನೇ ಸಾಲಿನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಯಾರು ತೊಗೊಂಡ್ರಪ್ಪ ಅಂದ್ರ ನೀಲಮಣಿ ಪೂಕನ್ ತೊಗೊಂಡಿರ್ತಾರೆ. ರೀ ನೀಲಮಣಿ ಪೂಕನ್ ಯಾವ ಭಾಷೆಗೆ ರೀ? ಅಸ್ಸಾಮಿ ಭಾಷೆಗೆ. ಯಾವ ಭಾಷೆ? ಅಸ್ಸಾಮಿ ಭಾಷೆಗ. 2022ನೇ ಸಾಲಿನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಯಾರು ತೊಗೊಂಡ್ರ ಅಂತ ಕೇಳ್ತಾರ? ದಾಮೋದರ್ ಮೌಜೋ. ಯಾರೀ? ದಾಮೋದರ್ ಮೌಜೋ. ಯಾವ ಭಾಷೆ? ಕೊಂಕಣಿ ಭಾಷೆಗೆ ತೊಗೊಂಡಿರ್ತಾರ. 2023ನೇ ಸಾಲಿನ, 2023ನೇ ಸಾಲಿನ 2024ರಲ್ಲಿ ಕೊಟ್ಟಿರ್ತಾರೆ ಜ್ಞಾನಪೀಠ ಪ್ರಶಸ್ತಿ ಆವೃತ್ತಿ 2023ನೇದು. 2023ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ 2024ರಲ್ಲಿ ಸಿಕ್ಕಿರ್ತದ. ಯಾರಿಗಪ್ಪ ಅಂದ್ರ ರಾಮಭದ್ರಾಚಾರ್ಯ ಮತ್ತು ಗುಲ್ಜಾರ್ ಇಬ್ರಿಗೆ ಕೊಟ್ಟಿರ್ತಾರೆ. ಈ ವರ್ಷ 2024ರಲ್ಲಿ ಇಬ್ರಿಗೆ ಕೊಟ್ಟಿದ್ದಾರೆ. 2023ನೇ ಸಾಲಿನ 2024ರಲ್ಲಿ ಇಬ್ರಿಗೆ ಕೊಟ್ಟಿರ್ತಾರ, ರಾಮಭದ್ರಾಚಾರ್ಯ, ಗುಲ್ಜಾರ್. ಹಾಗಾದ್ರೆ ರಾಮಭದ್ರಾಚಾರ್ಯ ಯಾವ ಭಾಷೆಯಪ್ಪ ಅಂದ್ರ ಸಂಸ್ಕೃತ ಭಾಷೆ ಆಗಿರ್ತಾರೆ. ರಾಮಭದ್ರಾಚಾರ್ಯ ಸಂಸ್ಕೃತ ಭಾಷೆ. ಗುಲ್ಜಾರ್ ಯಾವ ಭಾಷೆಯಪ್ಪ ಅಂದ್ರೆ ಉರ್ದು ಭಾಷೆ ತೊಗೊಂಡಿರ್ತಾರೆ. ಯಾವ ಭಾಷೆ ರೀ? ಉರ್ದು ಭಾಷೆ ತೊಗೊಂಡಿರ್ತಾರೆ. ಸೊ ಇದೇನಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಮಾಹಿತಿ ಏನಪ್ಪ ಆಗಿರ್ತಂತ ನೋಡಿ. ಈ ಸರ್ ಫಾಸ್ಟಾಗಿ ಏನಪ್ಪ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಒಂದು ಸ್ವಲ್ಪ ಚೂರು ಏನಪ್ಪ ಫಾಸ್ಟಾಗಿ ರಿವಿಷನ್ ಮಾಡ್ತೇನಂತ ಕೇಳ್ರಿ. ಜ್ಞಾನಪೀಠ ಪ್ರಶಸ್ತಿ ನಮ್ಮ ದೇಶದ ಸಾಹಿತ್ಯದಲ್ಲಿ ಕೊಡುವ, ಸಾಹಿತ್ಯದಲ್ಲಿ ನೀಡುವ ಒಂದನೇ ಶ್ರೇಷ್ಠ ಪ್ರಶಸ್ತಿಯಾಗಿದೆ. ಈ ಜ್ಞಾನಪೀಠ ಪ್ರಶಸ್ತಿ ಯಾವ ಸ್ಥಾಪನೆ ಆಯಿತು? 1961. ನೀಡಲು ಪ್ರಾರಂಭ ಮಾಡಿದ್ದು 1965. ಈ ಜ್ಞಾನಪೀಠ ಪ್ರಶಸ್ತಿ ಯಾರು ಸ್ಥಾಪನೆ ಮಾಡ್ಯಾರ? ಸಾಹು ಜೈನ್. ಈ ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಮೊತ್ತ ಇರ್ತದೆ? 11 ಲಕ್ಷ ಇರ್ತದೆ. ಜ್ಞಾನಪೀಠ ಪ್ರಶಸ್ತಿಯನ್ನ ಮೊದಲ ಪಡೆದ ವ್ಯಕ್ತಿ ಜಿ ಶಂಕರ್ ಕುರುಪ್. ಈ ಜ್ಞಾನಪೀಠ ಪ್ರಶಸ್ತಿ ಮೊದಲ ಮಹಿಳೆ ಆಶಾಪೂರ್ಣ ದೇವಿ. ಹಾಗಾದ್ರೆ ಈ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕನ್ನಡಿಗರು ಎಷ್ಟು ಜನಪ್ಪ ಅಂದ್ರೆ 8 ಜನ ತೊಗೊಂಡಿರ್ತಾರೆ. ಎಷ್ಟು ಜನ ರೀ? 8 ಜನ ತೊಗೊಂಡಿರ್ತಾರೆ. ಹಾಗಾದ್ರೆ ಈ 8 ಜನ ಯಾರಪ್ಪ ಅಂದ್ರೆ ಕುವೆಂಪು ಆಗಿರ್ತಾರೆ, ಹೌದಲ್ಲ? ಮತ್ತೆ ಯಾರಪ್ಪ? ದರಾ ಬೇಂದ್ರೆ, ಹೌದಲ್ಲ? ಚಂದ್ರಶೇಖರ್ ಕಂಬಾರ್. ಇವರು ಸುಮಾರು 8 ಜನ ಆಗಿರ್ತಾರೆ. ಯಾವ ಕೃತಿ ತೊಗೊಂಡ್ರೆ ಕೇಳ್ತಿರ್ತಾರೆ. ಕುವೆಂಪು ಶ್ರೀ ರಾಮಾಯಣ ದರ್ಶನಂ, ಹೌದಲ್ರಿ? Da Ra Bendre ನಾಲ್ಕು ತಂತಿ, ಹೌದು. ಮತ್ತು ಶಿವರಾಮ್ ಕಾರಂತ್ ಮೂಕಜ್ಜಿಯ ಕನಸುಗಳು. ಈ ಥರ ಕೃತಿ ಮತ್ತು ವ್ಯಕ್ತಿ ಮತ್ತು ಇಯರ್ ಅಷ್ಟು ಓದ್ಕೋಬೇಕಾಗ್ತದ. ಹಾಗೆ ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿ 2023ನೇ ಸಾಲಿನ 24ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಇಬ್ಬರು ಕೊಟ್ಟಿರ್ತಾರ, ರಾಮಭದ್ರಾಚಾರ್ಯ ಮತ್ತು ಗುಲ್ಜಾರ್ ಕೊಟ್ಟಿರ್ತಾರೆ ನೋಡ್ರಿ. ಇತ್ತೀಚೆಗೆ ರಾಮಭದ್ರಾಚಾರ್ಯ, ಗುಲ್ಜಾರ್ ಅವರು 2023ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ಇತ್ತೀಚೆಗೆ ತಗೊಂಡಿರ್ತಾರೆ. ಸೊ ಈ ಥರ ಏನಪ್ಪ ಅಂದ್ರೆ ಈ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಏನಪ್ಪ ಅಂದ್ರೆ ಮಾಹಿತಿ ಆಗಿರ್ತದೆ, ಹೌದಲ್ರಿ? ಸೊ ಅದೇ ರೀತಿ ಏನಪ್ಪ ಅಂತಂದ್ರೆ ಈಗ ಇದು ಈ GK ಆಗಿರ್ಬೋದು, ಈಗ ಜ್ಞಾನಪೀಠ ಆಗಿರ್ಬೋದು, ಕರ್ನಾಟಕ ರತ್ನ ಆಗಿರ್ಬೋದು, ಇವು ಎರಡು ಅವಾರ್ಡ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಇವು ಕ್ವಶನ್ಸ್ ಕೇಳ್ತಾನೆ ನೋಡಿ. ರೀಸೆಂಟ್ಲಿ ವಿಲೇಜ್ ಅಕೌಂಟಲ್ಲಿ ಸ್ಟ್ರಾಟಜಿಗೆ ಭಾಳ ಕ್ವಶನ್ ಬಂದವ್ರಿ. ಈ ಒಲಿಂಪಿಕ್ ಗೇಮ್ಸ್ ಬಗ್ಗೆ ಕೇಳಿದಾನ. ಮತ್ತೇನಪ್ಪ ಅಂದ್ರೆ ಈಗ 70ನೇ ರಾಷ್ಟ್ರೀಯ ಚಲನಚಿತ್ರೋತ್ಸವ ಅದ್ರ ಬಗ್ಗೆ ಕ್ವಶನ್ಸ್ ಕೇಳ್ಯಾನ್ರಿ. ಮತ್ತು ಯುನೆಸ್ಕೋ ಬಗ್ಗೆ ಕೇಳಿದಾನ, ರಾಮ್ಸರ್ ತಾಣ ಬಗ್ಗೆ ಕೇಳಿದಾನ. ಮತ್ತೇನಪ್ಪ ಅಂತಂದರೆ ಈಗ ನ್ಯಾಟೋ ಸಂಘಟನೆ, ಈ ಥರ ಸ್ಟ್ರಾಟಜಿಕಲ್ಲಿ ಕ್ವಶನ್ ಬಂದವ್ರೆ. ಸೊ ಅವಾರ್ಡಲ್ಲೂ ಕೂಡ ಕ್ವಶನ್ಸ್ ಕೇಳಿದಾನ. ಸೊ ಹಾಗಾದ್ರೆ ಇಲ್ಲಿ ಕಂಪ್ಲೀಟಾಗಿ ಎರಡು ಅವಾರ್ಡ್ ಬಗ್ಗೆ ಏನಪ್ಪ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಜ್ಞಾನಪೀಠ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಇಂಪಾರ್ಟೆಂಟ್ ರೀ, ಸ್ಟ್ಯಾಟಿಕ್ GK ಕೂಡ ಕ್ವಶನ್ ಎಕ್ಸಾಮ್ ಬರ್ತವೆ. ವಿಲೇಜ್ ಅಕೌಂಟಲ್ಲಿ ಸುಮಾರು ಏನಪ್ಪ ಅಂದ್ರೆ 10ರಿಂದ 15 ಕ್ವಶನ್ ಸ್ಟ್ಯಾಟಿಕ್ GKನೇ ಇದ್ದವು ಕ್ವಶನ್ಸ್ಗಳು. ಹಾಗಾಗಿ ಈ ಮುಂದುವರ PDO exam ಆಗಿರ್ಬೋದು, KAS ಆಗಿರ್ಬೋದು, ಅಥವಾ ಮತ್ತು PSI ಮತ್ತು ಪೊಲೀಸ್ ಬೇರೆ ಬೇರೆ ಎಕ್ಸಾಮ್ ಕರಿತಾನೆ ರೀ, ಪೋಸ್ಟ್ ಕರಿತಾನೆ. ಸೊ ಅದು ಕೂಡ ಈ ಸ್ಟ್ಯಾಟಿಕ್ GK ಏನಪ್ಪ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. ಒಂದು ನೆನ್ಪಿಟ್ಕೊಡ್ರಿ. ಸೊ ಇಲ್ಲಿ ತನಕ ಏನು ಹೇಳಿದ್ದೀನಿ ಸಂಪೂರ್ಣವಾಗಿ ಏನಪ್ಪ ನೋಟ್ಸ್ ಮಾಡ್ಕೋರಿ ಅಂತ ಹೇಳ್ತಾ ಏನಪ್ಪ ನನ್ನ ಕ್ಲಾಸನ್ನು ಮುಗಿಸ್ತೀನಂತೆ. ಸೊ ಒಂದು ನೆನ್ಪಿಟ್ಕೊಡ್ರಿ, ಯಾವುದೇ ಕಾರಣಕ್ಕೆ ಏನಪ್ಪ ಅಂದ್ರೆ ಈ ಪ್ರತಿಯೊಂದು ಸ್ಟ್ರಾಟಜಿ GK ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಡೇ ಬೈ ಡೇ ಓದ್ತಾನೆ ಹೋಗಬೇಕು. ಎಷ್ಟು ನೀವು ಕರೆಂಟ್ ಅಫೇರ್ಸ್ ಓದ್ತೀರಿ ಅಷ್ಟು GK ಕೂಡ ಕವರ್ ಆಗ್ತದೆ. ಈ ಪ್ರೆಸೆಂಟ್ ಏನು ಕರೆಂಟ್ ಅಫೇರ್ಸ್ ಇರ್ತದೆ ಅದ್ರ ರಿಲೇಟೆಡ್ ಸ್ಟ್ರಾಟಜಿಗೆ ಓದ್ಕೋಬೇಕು. ಅದು ಏನು ಸ್ಟ್ರಾಟಜಿಗೆ ಓದಿರ್ತೀರಿ ಅದು ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್ ಓದ್ಕೋಬೇಕು. ಸೊ ಅಂದಾಗ ಮಾತ್ರ ನಿಮಗೆ ಗ್ರಿಪ್ ಸಿಗ್ತಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೇನೆ. ಕ್ಲಾಸ್ ಕೇಳಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.